ಬೇಡ ಬೇಡ ಅಂದ್ರು ಎರಡು ಕುದುರೆ ನಿಲ್ಲಿ, ಎರಡು ಕುದುರೆ ಒಳ್ಳೆ ಅಂದ್ಬಿಟ್ಟು ನಮ್ ಕುದುರೆನೆ ಕಾಲೇಜ್ಗಳ ಮಾಡ್ಬಿಟ್ಟ ಭಯ. ನನ್ ಕಾಲೇಜಲ್ಲಿ ಇನ್ಮೇಲೆ ಹೆಂಗ್ ಮುಖ ತೋರಿಸ್ಲಿ? ಬುದ್ಧರು ಹೊಡೈತೀನಿ. All is well, all is well.
I'm gonna win.
SCP college union president ಪೋಸ್ಟ್ಗಾಗಿ ನಡೆದ ಚುನಾವಣೆಯಲ್ಲಿ ಬೂದೂರು ಸಿದ್ಧ 2000 ಮತಗಳನ್ನು ಪಡೆದುಕೊಂಡಿದ್ದಾರೆ.
Oh God, how could he?
ಕುಮಾರಿ ಮಲ್ಲಿಗೆ ಕೇವಲ ಒಂದು ಮತವನ್ನು ಮಾತ್ರ ಪಡೆದುಕೊಂಡಿದ್ದಾರೆ.
What?
I can't believe.
ಈ ಬಾರಿಯ ವಿದ್ಯಾರ್ಥಿ ಸಂಘದ ನಾಯಕ ಬ್ರೂಸ್ಲಿ.
ಮಲ್ಲಿಗೆ ಮನೆಗೋಗು ಮೆಲ್ಲಗೆ.
Malli, what is happened?
Bloody annoying teacher.
ಹೋಗ್ಲಿ ಬಿಡು. ಭಯ್ಯ.